ನಮಸ್ತೆ ಎಲ್ಲರಿಗೂ. ಇವತ್ತು ಸಾಮಂತಿಗೆ ಸಸಿಗಳು ಯಾವ ಥರ ಬೆಳೆಸೋದು, ಸಾಮಂತಿಗೆ ಗಿಡ ಅಂತ ಒಬ್ಬರು ವ್ಯೂಸ್ ಕೇಳಿದರು ಫಾಲೋವರು. ಅದನ್ನು ನಾನು ತೋರಿಸ್ತೀನಿ. ನಾನು ಯಾವಾಗಲೂ ಬಾಯಲ್ಲಿ ಹೇಳ್ತಿದ್ದೆ, ಸಾವಂತಿಗೆಗೆ ಕಟಿಂಗ್ ಇಡೋದು ಅದೆಲ್ಲ ವಿಡಿಯೋ ಮಾಡಿರಲಿಲ್ಲ. ಇವಾಗ ಅದನ್ನು ನಾನು ವಿಡಿಯೋ ಮಾಡಿ ತೋರಿಸ್ತೀನಿ, ಯಾವ ಥರ ಮಾಡ್ಕೋಬೋದು ಸಾಮಂತಿಗೆ ಗಿಡಗಳು ಕಟಿಂಗಿಂದ, ಆಮೇಲೆ ಬೇರಿರೋ ಸಸಿಗಳು ಸಿಕ್ಕರೆ ಅಂತ. ಇದು ಪಿಂಕ್ ವರ್ಷವಿಡೀ ಬಿಡುತ್ತೆ ಅಂತಿದ್ದೀನಲ್ಲ, ಅದರಲ್ಲಿ ಮಾತ್ರ ಮೊಗ್ಗು ಸ್ಟಾರ್ಟ್ ಆಗಿದೆ. ಇನ್ನೂ ಒಂದು ವೈಟು ಆಮೇಲೆ ಎಲ್ಲೋ ಇದೆ, ಅವು ಇನ್ನೂ ಮೊಗ್ಗು ಸ್ಟಾರ್ಟ್ ಆಗಿಲ್ಲ. ನೋಡಿ, ಇದು ಐಸ್ ಕ್ರೀಮ್ ಡಬ್ಬಿ. ಐಸ್ ಕ್ರೀಮ್ ಡಬ್ಬಿಗೆ ಎರಡು ಹೋಲ್ ಹಾಕಿ ನಾನು ಪಾಟ್ ಪೀಸ್ ಒಡೆದಿರುತ್ತಲ್ಲ ಅದನ್ನು ಅಲ್ಲಿ ಮಣ್ಣು ಆಚೆ ಹೋಗ್ದಂಗೆ ಅದಕ್ಕೆ ಹೋಲ್ಗೆ ಅಡ್ಡ ಇಟ್ಟಿದ್ದೀನಿ. ಈ ಥರ ಇಟ್ಕೊಂಡು ನೀವು ಯಾವ್ದಾದ್ರು ವೇಸ್ಟ್ ಡಬ್ಬಿಗಳೊಳಗೆ ಫಸ್ಟು ಕಟಿಂಗು ನಾಟಿ ಮಾಡ್ಕೋಬೋದು. ಮಾಡಿ ಅದು ಬೇರು ಬಂದ ಮೇಲೆ ನಿಮಗೆ ಯಾವ ಪಾಟಲ್ಲಿ ಬೇಕು ಅಂದರೆ ಆ ಪಾಟಲ್ಲಿ ರೀಪಾಟ್ ಮಾಡ್ಕೋಬೋದು. ಬೇರು ಬಂದಮೇಲೆ ಈ ಥರ ಮಾಡ್ಕೊಂಡು ನೀವು ಎಲ್ಲರೂ ಒಂದು ಕಡೆ ಇಟ್ಕೊಂಡ್ರೆ ನಿಮಗೆ ಇಷ್ಟ ಬಂದಿರೋ ಸಾಮಂತಿಗೆ ಕಲರು ಅವನ್ನ ನರ್ಸರಿಗಳು ತಂದುಬಿಟ್ಟು ಮೊಗ್ಗಿಲ್ಲದೆ ಇರೋದು ಕಟ್ ಮಾಡ್ಕೋಬೇಕು. ಮೊಗ್ಗಿರೋವು ಅಷ್ಟು ಸಕ್ಸಸ್ ಆಗಲ್ಲ. ಯಾವಾಗಲೂ ಕುಡಿ ಇರುತ್ತಲ್ಲ, ಇನ್ನೂ ಮೊಗ್ಗೇ ಬಿಟ್ಟಿರಲ್ವಲ್ಲ ಅಂಥದ್ದು ತೋರಿಸ್ತೀನಿ ನಾನು ನಿಮಗೆ ಯಾವ ಥರದ್ದು ಇಡಬೇಕು ಕಟಿಂಗು ಅಂತ. ನೋಡಿ, ಇವಾಗ ಮಣ್ಣು ನಾನು ಕಲಸಿಟ್ಟಿರ್ತೀನಿ ಅಂತ ಹೇಳಿದ್ದೀನಿ. ಯಾವಾಗಾರ ಈ ಥರ ಕಲಸಿ ರೆಡಿ ಇಟ್ಕೊಂಡ್ರೆ ನಮಗೆ ಈ ಥರ ಕಟಿಂಗ್ ಇಟ್ಕೊಳ್ಳೋಕ್ಕೆ ಅಥವಾ ಬೀಜ ಹಾಕೋಕ್ಕೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಬೀಜ ಕಟಿಂಗು ಈ ಥರ ವೇಸ್ಟ್ ಡಬ್ಬಿಗಳೊಳಗೆ ಇಟ್ಕೊಳ್ಳಿ, ಆಮೇಲೆ ಬೇಕಾದ್ರೆ ರೀಪಾಟ್ ಮಾಡ್ಕೋಬೋದು. ನೋಡಿ, ಅಲ್ಲಿ ಹೋಲು ನಾನು ಸೈಡಲ್ಲೇ ಹಾಕ್ತೀನಿ, ದೊಡ್ಡದಕ್ಕಾಗಲಿ ಚಿಕ್ಕದಕ್ಕಾಗಲಿ. ಆ ಸೈಡಿಂದ ಹೋಲಿದ್ರೆ ಮಾತ್ರ ನಮಗೆ ಬೇಗನೆ ಅದು ಸೈಡ್ ಹೋಲ್ ಮುಚ್ಕೊಂಡ್ರೆ ಗೊತ್ತಾಗುತ್ತೆ. ನೋಡಿ, ಇದು ಹೂವು ಬಂದಿಲ್ಲ, ಮೊಗ್ಗು ಬಂದಿಲ್ಲ, ಆ ಥರ ಕುಡಿ ಇನ್ನೂ ಮೊಗ್ಗು ಬಂದಿಲ್ಲದೆ ಇರೋ ಕುಡಿ ಒಂದು ಗೇಣುದ್ದ ಅಂದ್ಕೊಂತೀವಿ. ನೋಡಿ, ಇವಾಗ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಎಷ್ಟುದ್ದ ಕಟ್ ಮಾಡ್ತಾ ಇದ್ದೀನಿ ಅಂತ. ಅಷ್ಟಷ್ಟುದ್ದ ಕಟ್ ಮಾಡ್ಕೊಂಡು ನೀವು ಕಟಿಂಗ್ ಇಟ್ಕೋಬೋದು. ನಾಟಿವಾದರೆ ಬೇಗನೆ ನಮಗೆ ಬರುತ್ತೆ, ಅದು ಸಕ್ಸಸ್ ಆಗುತ್ತೆ. ಒಟ್ಟು 100% ಸಕ್ಸಸ್ ಆಗುತ್ತೆ ನಾಟಿವಾದರೆ. ಹೈಬ್ರಿಡ್ ಆದರೆ ಸ್ವಲ್ಪ ಕಷ್ಟ, ಆದರೆ ಪ್ರಯತ್ನ ಪಡಬೇಕು, ಪಟ್ಟಂಗೆಲ್ಲ ನಮಗೆ ಬರುತ್ತೆ. ಈ ಸರಿ ಅಂದರೆ ನರ್ಸರಿಗಳಾಗ ಹೂವು ಬಂದುಬಿಟ್ಟಿರುತ್ತೆ, ನಾವು ಹೂವು ಇರೋವು ನೋಡಿ ತಗೊಂಬಂದು ಬಿಡ್ತೀವಿ. ಹೂವು ಆಗೋಷ್ಟೊತ್ತಿಗೆ ಅದು ಗಿಡನೇ ಸತ್ತೋಗುತ್ತೆ. ಆಮೇಲೆ ಕೆಳಗಡೆ ಸಸಿ ಬಂದಿರಲ್ಲ ಹೈಬ್ರಿಡ್ಗೆ, ಅದೊಂದು ಪ್ರಾಬ್ಲಮ್ಮು. ನಾನು ಹೋದ ವರ್ಷ ಆ ಥರ ಹೂವು ಎಲ್ಲ ಕಟ್ ಮಾಡಿಬಿಟ್ಟು ಮೇಲ್ಗಡೆ ಈ ಥರ ಇಟ್ಟು ಸಕ್ಸಸ್ ಆಗಿದೆ. ಒಂದೇ ಒಂದು ಗಿಡ, ಡಬಲ್ ಕಲರ್ ಎಲ್ಲೋ ಮೆರೂನ್ ಮಿಕ್ಸು. ಈ ಸರಿ ಬೇರೆ ಕಲರು ತಂದು ನೋಡಬೇಕು ಇನ್ನೊಂದು ಸರಿ ಯಾವಾಗಾರು ಹೋದಾಗ ಹಂಗೇನಾದ್ರು ಮಾಡಿದರೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಇವಾಗ ಕಟಿಂಗಲ್ಲಿ ಕೆಳಗಡೆ ಇರೋ ಎಲೆಗಳೆಲ್ಲ ನಾವು ಪ್ರೂನ್ ಮಾಡ್ಕೊಂಬಿಡ್ಬೇಕು. ಮೇಲ್ಗಡೆ ಕುಡಿ ಅಂತೀವಲ್ವ, ಎರಡು ಎಲೆ ಚಿಕ್ಕದಾಗಿ ಬಂದಿರುತ್ತೆ, ಅದ್ರ ಪಕ್ಕದಲ್ಲೇ ಎರಡು ಎಲೆ ಇದ್ರೂ ಪರವಾಗಿಲ್ಲ. ಇಷ್ಟು ಮಾಡ್ಕೋಬೇಕು. ಕಟಿಂಗ್ ಕೆಳಗಡೆ ನಾವು ಮಣ್ಣಲ್ಲಿ ಹೋಗಿರೋದಕ್ಕೆ ಎಲೆ ಇರಬಾರ್ದು. ಈ ಥರ ಮಾಡ್ಕೊಂಡು ನೀವು ಕಟಿಂಗ್ ರೆಡಿ ಮಾಡ್ಕೋಬೇಕು. ರೆಡಿ ಮಾಡ್ಕೊಂಡು ನೀವು ಬೇಕಾದ್ರೆ ಬೇರು ಬರೋಕ್ಕೆ ಇವಾಗ ರೂಟ್ ಹಾರ್ಮೋನ್ ಅಂತ ಸಿಗುತ್ತೆ, ಅಥವಾ ಚಕ್ಕೆ ಪುಡಿ, ಆಮೇಲೆ ಅಲೋವೆರಾ ಜೆಲ್ಲು ಅದೆಲ್ಲ ಇಟ್ಬಿಟ್ಟು ಕಟಿಂಗ್ ಇಟ್ಕೋಬೋದು. ನಾನು ಅವೆಲ್ಲ ಏನೂ ಮಾಡಲ್ಲ, ಬರೀ ಕಟಿಂಗ್ ಇಟ್ಬಿಟ್ಟೆ ಮಾಡ್ತೀನಿ. ನನಗೆ ಸಕ್ಸಸ್ ಆಗುತ್ತೆ. ಯಾಕೆಂದರೆ ನಾನು ಒಂದು ಕಟಿಂಗ್ ಇಡಲ್ಲ, ಜಾಸ್ತಿನೇ ಇಡ್ತೀನಿ. ಒಂದು ಹೋದರೆ ಇನ್ನೂ ಒಂದು ಬಂದೇ ಬರುತ್ತೆ ಅನ್ನೋ ಇದಕ್ಕೆ. ನೀವು ಬೇಕಾದ್ರೆ ನಿಮಗೆ ಡೌಟ್ ಇದ್ರಿಗಿನ ಆ ಥರ ಅಲೋವೆರಾ ಜೆಲ್ ಅಂತೂ ಎಲ್ಲರ ಮನೇಲೂ ಇರುತ್ತೆ, ಚಕ್ಕೆ ಪುಡಿನೂ ಇರುತ್ತೆ. ಚಕ್ಕೆ ಪುಡಿ ಮಾಡ್ಕೊಂಡ್ರೆ ಮಿಕ್ಸಿಲಿ ಚಕ್ಕೆ ಪುಡಿ ಆಗುತ್ತೆ. ಇಲ್ಲಾಂದರೆ ಆನ್ಲೈನಲ್ಲಿ ಎಲ್ಲ ಕಡೆ ರೂಟ್ ಹಾರ್ಮೋನ್ ಸಿಗುತ್ತೆ, ಅದನ್ನು ತಂದು ನೀವು ಡಿಪ್ ಮಾಡಿ ಇಡ್ಬೋದು. ನೋಡಿ, ಇವಾಗ ನಾನು ಆ ಮಣ್ಣೆಲ್ಲ ಮೆತ್ತಿದ್ದೀನಲ್ಲ, ಮಣ್ಣೆಲ್ಲ ತುಂಬಿದ್ದೀನಲ್ಲ ಐಸ್ ಕ್ರೀಮ್ ಡಬ್ಬಿಗೆ, ಇದು ಸ್ವಲ್ಪ ಉದ್ದ ಇರುತ್ತೆ, ಅಗಲ ಕಮ್ಮಿ ಇರುತ್ತೆ, ಆಳನೂ ಜಾಸ್ತಿ ಇರಲ್ಲ. 5 ಇಂಚು 6 ಇಂಚು ಇರ್ಬೋದು, ಸಾಕು ನಮಗೆ ಬೇರು ಬರೋಕ್ಕೆ. ನೋಡಿ, ಇವಾಗ ನಾವು ಕಟಿಂಗ್ ಇಟ್ಬೇಕಾದ್ರೆ ಅದನ್ನು ಎಳೆ ಕಟಿಂಗ್ ಅಲ್ವಾ, ನಾವು ಗಟ್ಟಿಯಾಗಿರೋ ಮಣ್ಣಲ್ಲಿ ಜೋರಾಗಿ ಅದ್ಮಿದ್ರೆ ಮುರಿದೋಗೋ ಚಾನ್ಸ್ ಇರುತ್ತೆ. ಅದರಿಂದ ಯಾವ್ದಾದ್ರು ಈ ಥರ ಕಡ್ಡೀಲಿ ನಾವೆಲ್ಲೆಲ್ಲಿ ಕಟಿಂಗ್ ಇಡಬೇಕು ಅಂದ್ಕೊಂಡಿದ್ದೀವೋ ಅಲ್ಲಿ ಹೋಲ್ ಮಾಡ್ಕೊಂಡು ಈ ಥರ ಇಟ್ಬಿಟ್ಟು ಸುತ್ತ ಟೈಟ್ ಮಾಡಬೇಕು. ನೋಡಿಸ್ತೀನಿ ನಾನಿವಾಗ ಎಲ್ಲ ಹೋಲ್ಗೂ ಕಟಿಂಗ್ ಇಡ್ತೀನಿ, ಇಟ್ಬಿಟ್ಟು ಆಮೇಲೆ ಟೈಟ್ ಮಾಡ್ತೀನಿ. ಅದು ಅಲ್ಲದೆ ಬೇರೆ ಇರೋ ಕೂಡ ನಾನು ಒಂದು ಸ್ವಲ್ಪ ಸಸಿಗಳು ತೆಗೆದು ಅದನ್ನು ಯಾವ ಥರ ಇಟ್ಕೋಬೇಕು ಅಂತ ತೋರಿಸ್ತೀನಿ. ಯಾಕೆಂದರೆ ನಾಟಿ ಹೂವು ಬಿಡೋಷ್ಟೊತ್ತಿಗೆ ಸೈಡಲ್ಲೆಲ್ಲ ಸಸಿ ಬರ್ತವೆ. ಹೈಬ್ರಿಡಲ್ಲಿ ಆ ಥರ ಬರಲ್ಲ, ನಾನು ನೋಡಿದ್ದೀನಿ. ಹೈಬ್ರಿಡಲ್ಲಿ ಸೈಡಲ್ಲಿ ಸಸಿ ಬರೋದೇ ಕಮ್ಮಿ. ನಾವು ನರ್ಸರೀಲಿ ಹೂವುಗಳು ಬಂದ್ಬಿಟ್ಟಿರುತ್ತೆ, ಸೈಡಲ್ಲಿ ಒಂದು ಸಸಿ ಇರಲ್ಲ. ಆ ಥರ ಸಸಿ ಬಂದರೆ ಆ ಗಿಡ ಸಕ್ಸಸ್ ಆಗುತ್ತೆ. ನೋಡಿ, ಇವಾಗ ಕಟಿಂಗು ಸುತ್ತ ನಾವು ಮಣ್ಣು ಟೈಟ್ ಮಾಡಬೇಕು, ಗಾಳಿ ಇದಾಗ್ದಂಗೆ ಹೋಗಿರೋದು ಈಚೆ ಬರಬೇಕು, ಆ ಥರ ಟೈಟ್ ಮಾಡ್ಕೋಬೇಕು. ಗಾಳಿ ಹೋದ್ರೂ ಬೇಗ ಬೇರು ಬಿಟ್ಕೊಳ್ಳಲ್ಲ. ಆಮೇಲೆ ನೀರು ಹಾಕೋವಾಗ ಫಸ್ಟೇ ನೀರು ಹಾಕ್ಕೊಳ್ಳಿ, ನಾನಿಲ್ಲಿ ನೀರು ಹಾಕಿಲ್ಲ. ನೀವು ಮಣ್ಣೆಲ್ಲ ತುಂಬಿದ ಮೇಲೆ ಸ್ವಲ್ಪ ನೀರು ಹಾಕಿದ್ರೂ ಮಣ್ಣು ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ. ಆಮೇಲೆ ಹೋಲ್ ಮಾಡ್ಕೊಂಡು ಈ ಥರ ಕಟಿಂಗ್ ಇಟ್ಕೋಬೋದು. ಇದು ಸುಮಾರು ಒಂದು ಸ್ವಲ್ಪ ದಿನಕ್ಕೆ ಬೇರು ಬರುತ್ತೆ, ಆ ಚಿಗುರು ಬರುತ್ತೆ, ಹೊಸ ಚಿಗುರು. ಆವಾಗ ಇನ್ನು ಸ್ವಲ್ಪ ದಿನ ಬಿಟ್ಬಿಟ್ಟು ಅದು ಒಂದು ಸ್ವಲ್ಪ ಚಿಗುರು ಬಂದಮೇಲೆ ಬೇಕಾದ್ರೆ ನೀವು ತೆಗೆದು ಬೇರೆ ಪಾಟಿಗೆ ರಿಪಾಟ್ ಮಾಡ್ಕೋಬೋದು. ಇದು ನಾನು ಇದು ಬೇರೆಲ್ಲ ಮೊನ್ನೆ ಕಟ್ ಮಾಡಿದೆ, ರೀಪಾಟ್ ಮಾಡೋವಾಗ ಕಟ್ ಮಾಡಿರೋ ಬೇರುಗಳು ಇಟ್ಕೊಂಡಿದ್ದೀನಿ. ಅವನ್ನ ನಾನು ಇವಾಗ ಇಡ್ತಾಯಿದ್ದೀನಿ ಬೇರು ಸಮೇತ. ಇದರಲ್ಲಿ ಎಲೆನೂ ಇಲ್ಲ, ಬರೀ ಬೇರಿದೆ ನೋಡಿ. ಇಂಥವು ಇಟ್ಟರೂ ಬಂದ್ಬಿಡ್ತವೆ. ಆ ಕಟಿಂಗ್ ಚಿಗುರದೇ ಇದ್ರೂ ಬೇರು ಕೆಳಗಡೆಯಿಂದ ನಮಗೆ ಚಿಗುರು ಬರುತ್ತೆ, ಮೇಲೇ ಆ ಕಟಿಂಗಿಗೆ ಚಿಗುರು ಬರಬೇಕು ಅಂತ ಏನಿಲ್ಲ. ಕಟಿಂಗ್ ಇಟ್ಟಾಗ ಸಾಮಾನ್ಯ ಯಾವಾಗ್ಲೂ ಕಟಿಂಗ್ ಪಕ್ಕ ಚಿಗುರು ಬಂದು ಬೇರಲ್ಲಿ ಚಿಗುರು ಬಂದು ನಮಗೆ ಗಿಡ ಬೆಳೆಯುತ್ತೆ. ಕಟಿಂಗ್ ಅದೇ ಥರ ಇರುತ್ತೆ. ಅದರಿಂದ ನೀವು ಕಟಿಂಗ್ ಏನು ಚಿಗುರಲ್ಲ ಅಂತ ಅನ್ಕೋಬೇಡಿ. ಕಟಿಂಗ್ ಚಿಗುರದೇ ಇದ್ದರೂ ಪಕ್ಕದಲ್ಲಿ ಅದೇ ಬೇರಿಂದನೇ ಗಿಡ ಚಿಗುರು ಚಿಕ್ಕ ಚಿಕ್ಕ ಗಿಡಗಳು ಸ್ಟಾರ್ಟ್ ಆಗ್ತವೆ. ಅದಕ್ಕೆ ನೀವು ಕಟಿಂಗು ಇಟ್ಕೋಬೋದು, ಅಥವಾ ಬೇರು ಸಮೇತ ಚಿಕ್ಕ ಸಸಿಗಳು ಸಿಕ್ಕರೆ ಅದನ್ನು ಇಟ್ಕೋಬೋದು. ಇಲ್ಲ ಅಂದರೆ ಈ ಥರ ಮೇಲ್ಗಡೆ ಡಿಪ್ ಕಟ್ ಮಾಡಿಬಿಟ್ಟು ಅದನ್ನು ಇಟ್ಕೋಬೋದು. ಮರಳಲ್ಲಿ ಇಟ್ಕೊಂಡ್ರೆ ಇನ್ನೂ ಬೇಗ ಬೇರು ಬರುತ್ತೆ ಅಂತಾರೆ. ನಮಗೆ ಮರಳು ಸಿಗೋದು ಕಷ್ಟ ಅಲ್ವಾ, ಅದರಿಂದ ನಾನು ಮರಳಲ್ಲಿಟ್ಟು ತೋರಿಸಿಲ್ಲ. ಇಲ್ಲಿ ನಾನು ಕೋಕೋಪಿಟ್ಟು ಮಣ್ಣು ಅಷ್ಟೇ ಹಾಕಿರೋದು, ಇದಕ್ಕೆ ಗೊಬ್ಬರ ಗಿಬ್ಬರ ಏನೂ ಹಾಕಿಲ್ಲ.
ಯಾಕೆಂದರೆ ಚಿಕ್ಕ ಸಸಿಗಳಲ್ವ, ಆಮೇಲೆ ನಾವು ರೀಪಾಟ್ ಮಾಡ್ಕೋಬೇಕಾದ್ರೆ ಗೊಬ್ಬರ ಹಾಕೋಬೋದು. ನೋಡಿ, ಇವಾಗ ಬೇರಿರೋದು ಇಟ್ಟಿದ್ದೀನಿ, ಅದು ಇಟ್ಟಿದ್ದೀನಿ. ಸೈಡಲ್ಲಿ ಈ ಥರ ಮೇಲ್ಗಡೆ ಎಲ್ಲೂ ತಗಲ್ದಂಗೆ ಈ ಥರ ಇಟ್ಬಿಟ್ಟು ನಾವು ನೀರು ಹಾಕಬೇಕು. ನೀರು ಹಾಕಿದರೆ ಸ್ವಲ್ಪ ದಿನಕ್ಕೆ ಅಲ್ಲಿ ಹೊಸ ಸಸಿಗಳು ಬರುತ್ತೆ. ಆವಾಗ ನಿಮಗೆ ಗಿಡ ಸಕ್ಸಸ್ ಆಯಿತು ಅನಿಸುತ್ತೆ. ನೋಡಿ, ನಾನೇ ಇಲ್ಲಿ ಕಟಿಂಗ್ ಇಟ್ಟಿರೋದೇ ಇವೆಲ್ಲ. ಕಟಿಂಗ್ ಇಟ್ಟು ಕಟಿಂಗ್ ಆ ಕಡೆ ನೋಡಿರ್ಬೋದು ನೀವು, ಬರೀ ಕಟಿಂಗ್ ಹಂಗೆ ಇದೆ. ಅದ್ರ ಬುಡದಿಂದ ನಮಗೆ ಚಿಗುರು ಬಂದಿದ್ದಾವೆ. ಈ ಥರ ಬರುತ್ತೆ ಕಟಿಂಗ್ ಇಟ್ಟರೆ. ನಿಮಗೆ ಆ ಕಟಿಂಗೇ ಬರಲ್ಲ, ಬರುತ್ತೆ ಅಂತ ಅನ್ಕೋಬೇಡಿ ಒಂದೊಂದು ಸರಿ. ಯಾಕೆಂದರೆ ಕಟಿಂಗ್ ಅದು ಅದ್ರ ಬೇರು ಕೆಳಗಡೆ ಇಳ್ಕೊಂಡು ಸೈಡಲ್ಲಿ ಸಸಿ ಬರುತ್ತೆ. ಈ ಥರ ಬಂದ್ರೂ ಸ್ವಲ್ಪ ನಿಧಾನ ಆಗುತ್ತೆ. ಹೆಚ್ಚು ಕಮ್ಮಿ ನಾನು ಇದು ಇಟ್ಬಿಟ್ಟು ಒಂದು ತಿಂಗಳಾಗಿದೆ ಅನಿಸುತ್ತೆ. ಇವಾಗ ಇಷ್ಟಿಷ್ಟುದ್ದ ಸಸಿ ಬಂದಿದ್ದಾವಾಗ ನೋಡಿ, ಆ ಕಟಿಂಗು ಚಿಗುರಿಲ್ಲ ಅಲ್ವಾ, ಆ ಕಟಿಂಗು ಅಲ್ಲಿಗೆ ಮುರಿದ್ಬಿಟ್ಟು ನಾವು ಮತ್ತೆ ಆ ಕಟಿಂಗು ಸಿಗಿಸ್ಬೋದು. ಆವಾಗ ಮತ್ತೆ ಅದಕ್ಕೆ ಬೇರು ಬಂದು ಇನ್ನೂ ಒಂದೆರಡು ಸಸಿ ಬರೋಕ್ಕೆ ಅನುಕೂಲ ಆಗುತ್ತೆ. ಒಂದೊಂದು ಸರಿ ಆ ಥರ ಬರುತ್ತೆ. ಅದಕ್ಕೆ ಯಾವ ಕಟಿಂಗೇ ಆಗಲಿ, ಎಷ್ಟೇ ಚಿಕ್ಕದಾಗಲಿ ದಪ್ಪ ಆಗಲಿ ವೇಸ್ಟ್ ಮಾಡಬೇಡಿ. ಅದೆಲ್ಲರೂ ಒಂದು ಚಿಕ್ಕ ಬಾಟ್ಲು ಅಥವಾ ಯಾವುದೋ ಒಂದು ಸಣ್ಣ ಇದರಲ್ಲಿ ಆ ಕಟಿಂಗ್ ಇಟ್ಟರೆ ಒಂದೊಂದು ಸರಿ ಹೊಸ ಗಿಡಗಳು ನಮಗೆ ರೆಡಿ ಆಗ್ತವೆ. ನಾನು ಆ ಕಟಿಂಗ್ ಚಿಗುರಿರ್ಲಿಲ್ಲ ಅಲ್ವಾ, ಅದು ಎರಡು ಕಟಿಂಗನ್ನು ಕಟ್ ಮಾಡಿಬಿಟ್ಟು ನಾನು ಸೈಡಲ್ಲಿ ಸಿಗಿಸಿದ್ದೀನಿ. ಇವಾಗ ಆ ಕಟಿಂಗಿಂದ ಇನ್ನೂ ಒಂದೆರಡು ಸಸಿ ಬರ್ಬೋದು. ಅದಾದಮೇಲೆ ಇಲ್ಲಿ ಬೇರು ಸಮೇತ ತೆಗೆದಿರೋವು ಈ ಥರ ಗ್ಲಾಸಲ್ಲಿ, ಜ್ಯೂಸ್ ಗ್ಲಾಸ್ ಬರುತ್ತಲ್ಲ ಅಂಥದ್ರಲ್ಲಿ ಇಟ್ಟಿದ್ದೀನಿ. ನಮಸ್ತೆ.